ಸದ್ಯ ಹೆಂಗೋ ಆ ಹುಡುಗರು ಟೈಮಿಗೆ ಸರಿಯಾಗಿ ಬಂದು ನೀರಲ್ಲಿ ಬಿದ್ದಿದ್ದು ನಮ್ಮ ಗಂಗನ್ನ ಕಾಪಾಡ್ಬಿಟ್ರು. ಇಲ್ಲ ಅಂತಿದ್ರೆ ಏನಾಗ್ತಿತ್ತೋ ಏನೋ. ಆ ಗಳಿಗೆನ ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನುತ್ತೆ.
ಹೌದು ಕಣೆ, ನೀನ್ ಹೇಳ್ತಿರೋದು ನಿಜ. ಇಲ್ಲಾಂದ್ರೆ ನಾವು ಅಪ್ಪ ಅಮ್ಮನ ಹತ್ರ ಹೋಗಿ ಏನಂತ ಉತ್ತರ ಕೊಡ್ಬೇಕಿತ್ತು? ನಮ್ ನೋಡಿದ್ರೆ ಯಾರಿಗೂ ಈಜು ಬರಲ್ಲ, ಏನಿಲ್ಲ. ಅಂತದ್ರಲ್ಲಿ ಸದ್ಯ ಆ ಹುಡುಗರು ಬಂದು ಕಾಪಾಡಿದ್ದು ಗ್ರೇಟ್.
ಹೌದು ಕಣ್ರೆ, ಪಾಪ ಆ ಹುಡುಗರು ದೇವ್ರಂಗೆ ಬಂದು ಕರೆಕ್ಟ್ ಟೈಮಿಗೆ ಸರಿಯಾಗಿ ಬಂದು ನಮ್ಮ ಗಂಗನ್ನ ಕಾಪಾಡಿಬಿಟ್ರು. ಆದರೆ ನಾವು ಆ ಹುಡುಗರ್ಗೆ ಯಾವ ರೀತಿ ಎಲ್ಲ ಬೈದ್ವಿ, ಎಷ್ಟು ರೂಢಾಗಿ ನಡ್ಕೊಂಡ್ವಿ ಅಲ್ವಾ? ಈಗ ಯೋಚನೆ ಮಾಡಿದ್ರೇ ಮನ್ಸಿಗೆ ಬೇಜಾರಾಗುತ್ತೆ. ಸರಿ ನಡೀರಮ್ಮ, ಎಲ್ಲರೂ ಸುತ್ತಾಡಿ ಸಾಕು, ಈಗೆಲ್ಲ ಊರಿಗೆ ಹೋಗೋಣ ಆಯ್ತಾ?
ನಾವಿಷ್ಟೆಲ್ಲ ಮಾತಾಡಿದ್ರು ನಮ್ ಗಂಗಾ ಎತ್ತಿ ಒಂದ್ ಮಾತು ಆಡ್ತಿಲ್ವಲ್ಲ, ಯಾಕೋ ಸೈಲೆಂಟ್ ಆಗಿ ನಿಂತ್ಬಿಟ್ಟಿದ್ದಾಳೆ, ಯಾಕಂತ ಗೊತ್ತಾಗ್ತಿಲ್ಲ.
ಹೌದು ಕಣೆ ರಮ್ಯ, ನಾವೆಲ್ಲ ಇಷ್ಟು ಮಾತಾಡ್ತಿದ್ದೀವಿ, ನೀನು ಯಾಕೆ ಒಂದು ಮಾತು ಕೂಡ ಆಡ್ತಿಲ್ವಲ್ಲ?
ಪಾಪ ಕಣೆ, ಆ ಹುಡುಗರು ತಮ್ಮ ಪ್ರಾಣನ ಲೆಕ್ಕಿಸದೆ ನನ್ನನ್ನ ಬಂದು ಕಾಪಾಡಿದ್ರಲ್ಲ, ಅವ್ರಿಗೆ ಒಂದು thanks ಕೂಡ ಹೇಳಕ್ಕಾಗ್ತಿಲ್ವಲ್ಲ ಅಂತ ಬೇಜಾರಾಗ್ತಿದೆ ಅಷ್ಟೇ.
ಓ ಗಂಗಾ ಮೇಡಮ್ ಅವರೇ, ಥ್ಯಾಂಕ್ಸಿನ ಎಷ್ಟು ಸತಿ ಹೇಳ್ತೀರಿ? ನಡೀರಿ ಸಾಕು, ಹೋಗೋಣ ಮನೆ ಕಡೆಗೆ.
ಆದ್ರೂ ನಂಗೆ ಯಾಕೋ ಇಲ್ಲಿಂದ ಹೋಗೋಕ್ಕೆ ಮನ್ಸೋಗ್ತಿಲ್ಲಪ್ಪ. ಇನ್ನು ಆ ಹುಡುಗರು ಎಲ್ಲಿ ಇದ್ದಾರೋ ಏನೋ, ಅವ್ರಿಗೆ ಇನ್ನೊಂದ್ಸತಿ thanks ಆದ್ರೂ ಹೇಳ್ಬಿಟ್ಟು ಹೋಗೋಣ ಅಂತ ಅನ್ನಿಸ್ತಿದೆ. ಪ್ಲೀಸ್ ಕಂಡ್ರೆ, ಇನ್ನೊಂದ್ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡು ನೋಡೋಣ. ಅವ್ರು ಬಂದ್ರೆ ಇನ್ನೊಂದೇ ಒಂದ್ಸತಿ thanks ಅಂತ ಹೇಳ್ಬಿಟ್ಟು ಹೋಗ್ಬಿಡೋಣ ಕಣ್ರೆ.
ಓ ಗಂಗಾ ಮೇಡಮ್ ಅವರು ಯಾಕೋ ತುಂಬಾ ಫೀಲ್ ಮಾಡ್ಕೊಂತಿದ್ದಾರೆ ಅನ್ನಿಸ್ತಿದೆಯಪ್ಪ. ಏನೇ ರಮ್ಯಾ, ಏನ್ ವಿಷಯ?
ಹಾಗೆ ಏನೂ ಇಲ್ಲ ಕಣೆ, ಸುಮ್ಮನೆ ಕುತ್ಕೊಳ್ರೆ. ಸರಿ ಅಮ್ಮ, ನೀನ್ ಇಷ್ಟ ಹೇಳ್ತಿದೀಯಾ ಅಂತ ನೋಡು, ಇನ್ನೊಂದು ಅರ್ಧ ಗಂಟೆ ಕಾಯ್ತೀವಿ. ಅಲ್ಲಿವರೆಗೂ ಅವರು ಏನಾದ್ರು ಈ ಕಡೆ ಬಂದ್ರೆ ಓಕೆ, ಇಲ್ಲಾಂದ್ರೆ ಹೋಗ್ತಿರೋದು, ಆಯ್ತಾ?
ಅಲ್ಲ ಕಣ್ಣ ಅಂತಮ್ಮ, ಆ ಹುಡುಗಿರ್ಗೆ ಎಷ್ಟು ಜಂಬ ಅಂತೀಯ. ಆ ನೀನು ನಿನ್ ಪ್ರಾಣನ ಲೆಕ್ಕಿಸ್ದಲೆ ಆ ಹುಡುಗಿ ಜೀವ ಕಾಪಾಡ್ದೆ. ಆದ್ರೆ ಅವ್ರು ಲಾಸ್ಟಿಗೆ ಹೋಗ್ಬೇಕಾರೆ ಒಂದ್ ಮಾತು ಕೂಡ thank you ಅಂತಾನೆ ಹೇಳ್ದಲೆ ಹೋಗ್ಬಿಟ್ರಲ್ಲ. ಆ ಎಷ್ಟು ಇರ್ಬೇಕು ನೋಡು ಆ ಹುಡುಗಿರ್ಗೆ. ಅಲ್ಲ ಕಣ್ಣ ಅಂತಮ್ಮ, ನಂಗೆ ಈಗ ಅನಿಸ್ತಿದೆ, ಅವಾಗ್ಲೇ ಆ ಹುಡುಗಿ ನಮ್ಮನ್ನ ಯಾವ ರೀತಿ ಬೈದ್ರು. ಆ ಅಷ್ಟೆಲ್ಲ ಅವ್ರ ಹತ್ರ ಮಾತು ಕೇಳಿ ನಾವ್ ಅವ್ರನ್ನ ಕಾಪಾಡಿ ಎಲ್ಲೋ ಅವ್ರಿಗೆ ತಲೆ ಬಾಸ್ದಂಗಾಗ್ಲಿಲ್ವೇನ್ಲ?
ಥೋ, ಇಲ್ಲ ಕಣ್ಲ, ಯಾರ ಬಗ್ಗೆನೂ ಗೊತ್ತಿಲ್ದಲೆ ಮಾತಾಡೋದು ತಪ್ಪು ಕಣ್ಲ. ಅವ್ರಿಗೇನ್ ಅನ್ನಿಸ್ತೋ ಏನೋ.
ಆದ್ರೂ ನಿಂಗೆ ಏನ್ ಹೇಳೋದು ವೇಸ್ಟು ಕಣ್ಲ. ನಿಂಗೆ ಯಾರ ಬಗ್ಗೆ ಏನ್ ಎಷ್ಟೇ ಹೇಳಿದ್ರು ನೀನ್ ನಿನ್ ಬುದ್ಧಿನ ಬಿಟ್ಕೊಡಲ್ಲ ನೋಡು.
ಅದು ಹಾಗಲ್ಲ ಕಣ್ಲ, ಯಾಕಂದ್ರೆ ಯಾರ ಬಗ್ಗೆನೂ ನಮ್ಗೆ ಗೊತ್ತಿಲ್ದಲೆ ಮಾತಾಡೋದು ತಪ್ಪಲ್ವೇ? ಅದಕ್ಕೆ ಹೇಳ್ದೆ. ಪಾಪ ಅವ್ರ ಗಾಬ್ರಿಲಿ ಏನ್ ಮಾಡ್ಬೇಕು ಏನ್ ಹೇಳ್ಬೇಕು ಅಂತ ಪಾಪ ಅವರಿಗೆ ಗೊತ್ತಾಗಲ್ಲ. ಅಂಥದ್ರಲ್ಲಿ ನಾವ್ ಯಾಕೆ ಈ ತರ ತಪ್ಪಾಗಿ ತಿಳ್ಕೊಬೇಕಲ್ವೇ?
ಹ್ಞೂ ಸರಿ ಸರಿ, ನಡಿ ಹೋಗೋಣ. ನೀನೆಲ್ಲಿ ಕೇಳ್ತೀಯ ನನ್ನ ಮಾತನ್ನ?
ಆದ್ರೂ ನೀನ್ ಏನೇ ಹೇಳು ಅಂತಮ್ಮ, ಆದ್ರೆ ಆ ಹುಡ್ಗಿ ಮಾತ್ರ ನನ್ನ ಮನ್ಸಿಗೆ ಶಾನೆ ಇಷ್ಟ ಆಗ್ಬಿಟ್ಟಿದ್ದಾಳೆ ಕಣ್ಲ. ಆದ್ರೂ ನೀನ್ ಏನೇ ಹೇಳು ಅಂತಮ್ಮ, ನಾನು ಏನಾದ್ರೂ ಮದ್ವೆ ಆಗೋದಿದ್ರೆ ಅದೇ ಹುಡ್ಗಿನ ಆಗ್ತೀನಿ, ಇಲ್ಲಾಂದ್ರೆ ಆಗಲ್ಲ.
ಓ ನಮ್ಮ ಅಣ್ಣ ತಮ್ಮಂಗೆಲ್ಲ ಅಪರೂಪಕ್ಕೆ ಯಾವ್ದೋ ಒಂದು ಹುಡುಗಿ ಇಷ್ಟ ಆಗ್ಬಿಟ್ಟಿದ್ದಾಳೆ. ಓ ಬಾರೋ, ಈಗಲೇ ಮಾತಾಡೋಣ ಆ ಹುಡುಗಿ ಜೊತೆನ.
ಥೂ, ಬೇಡ ಕಣು. ಯಾಕಂದರೆ ಆ ಹುಡುಗಿ ನನ್ನ ಬಗ್ಗೆ ಏನಂತ ತಿಳ್ಕೊತಾಳೆ ಹೇಳು? ನನ್ನ ಜೀವ ಕಾಪಾಡಿದ್ದಕ್ಕೆ ನಂಗೆ ಪ್ರೀತಿ ಮಾಡು ಅಂತ ಹೇಳ್ತಿದ್ದಾರೆ ಅಂತ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳಲ್ವೇನಿಲ್ಲ. ನಡೀಲ್ಲ, ಸುಮ್ಮನೆ ಮನೆ ಕಡೆಗೆ ಹೋಗೋಣ.
ಸರಿ, ನಡಿ ನಡಿ. ಆದ್ರೂ ಆ ಆ
ಸರಿ ನಡಿಯ, ಹೋಗೋಣ.
ಅಬ್ಬಾ, ಅಂತೂ ಇಂತೂ ನನ್ನ ತಮ್ಮನ ಮುಖದಲ್ಲಿ ನಗು ನೋಡಿ ತುಂಬಾ ಖುಷಿ ಆಯ್ತು ಕಣ್ಲ.
ಸರಿ ನಡಿಯಮ್ಮ ಗಂಗಾ, ಈಗ ಹೊರಡಣ್ವಾ? ಅವ್ರು ಇಷ್ಟೊತ್ತಾದರೂ ಬರಲಿಲ್ಲ ಕಣೆ, ಅವ್ರು ಯಾವ ಕಡೆ ಹೋದ್ರೋ ಏನೋ. ಸರಿ ನಡೀರಿ, ನಾವು ಹೋಗೋಣ ಆಯ್ತಾ?
ತಡೀರಿ, ಇನ್ನೊಂದು 5 ನಿಮಿಷ ನೋಡೋಣ ಕಣೆ, ಪ್ಲೀಸ್.
ಓಹೋ, ಗಂಗಾ ಅವ್ರು ಹೇಳ್ದಂಗೆ ಆ ಹುಡುಗರು ಈ ಕಡೆನೇ ಬರ್ತಿರೋ ಹಾಗೆ ಕಾಣಿಸ್ತಿದೆ.
ಅಲ್ಲಿ ಬರ್ತಿರೋದು ಅದೇ ಹುಡುಗನು ಅಂತ ಕಾಣಿಸ್ತಿದೆ. ಲಾ ಅಂತಮ್ಮ, ಆ ಹುಡುಗಿರು ಇನ್ನೂ ಹೋಗಿಲ್ಲ ಅನ್ಸುತ್ತೆ ಕಣ್ಲ. ಅಲ್ಲಿ ನಿಂತು ಇರೋದು ಆ ಹುಡುಗಿರೇ ಅಲ್ವೇ?
ಹ್ಞೂ, ಹೌದು ಕಣ್ಲ, ಆ ಹುಡುಗಿರೇ ಇನ್ನೂ ಹೋಗಿಲ್ಲ ಅನ್ಸುತ್ತೆ.
ಲೇ, ನೀವೆಲ್ಲ ಹೋಗಿರ್ತೀರಾ, ನಾನು ಅವ್ರ ಹತ್ರ ಒಂದೆರಡು ಮಾತಾಡ್ಬಿಟ್ಟು ಬಂದ್ಬಿಡ್ತೀನಿ. ಅವರಿಗೆ thank you ಅಂತ ಹೇಳಿ ಬರ್ತೀನಿ, ಆಯ್ತಾ?
ಏನಮ್ಮ, ನಮ್ಮ ಮುಂದೆ ಹೇಳ್ದಲ್ಲ ಇರೋ ಟ್ಯಾಂಕಿನ ಅವ್ರ ಹತ್ರನೇ ಹೇಳ್ಬೇಕು, ಅದು ಪರ್ಸ್ನಲ್ ಆಗಿ. ನಮ್ಮನ್ನೆಲ್ಲ ಹೋಗು ಅಂತಿದೀಯಾ?
ಏ, ಹಾಗೇನು ಇಲ್ಲ ಕಣೆ. ನೀನಂತೂ ಒಂಚೂರು ಕಾರಣ ಸಿಕ್ಕಿದ್ರೆ ಸಾಕು, thank ಕೊಡಕ್ಕೆ ರೆಡಿ ಆಗಿರ್ತೀಯ. ಏನ್ರಿ, ಇವಾಗ ನಿಮ್ ಮುಂದೆನೆ thank you ಕೇಳ್ಬೇಕಾ? ನಡೀರಿ, ಕೇಳೋಣ ಎಲ್ಲಾರು. ಇಲ್ಲಮ್ಮ, ನಮ್ಗೆ ಆ ಥರ ಇಂಟ್ರೆಸ್ಟ್ ಏನೂ ಇಲ್ಲ, ನಾವು ಹೋಗಿರ್ತೀವಿ. ನೀನ್ ಅದೇನು thank ಯುನೋ ಸಾರಿನೋ ಏನೋ ಕೇಳ್ಕೊಂಬ.
ಸರಿ, ನಾವು ಹೊರಡೋಣ ನಡೀರೆ.
Thank you ಕಣ್ರೆ ಎಲ್ಲಾರ್ಗು.
ಯಾಕ್ರಿ, ಯಾರೂ ಹೋಗಿಲ್ಲ ಇನ್ನು? ಅವಾಗಲೇ ನಾವು ಊರಿಗೆ ಹೋಗ್ತಿದ್ದೀವಿ ಅಂತ ಹೇಳ್ಬಿಟ್ಟು ಬಂದ್ರಲ್ಲ, ಇನ್ನೂ ಇಲ್ಲೇ ಇದ್ದೀರಾ ಇಷ್ಟೊತ್ತಾದರೂ? ಹಾಂ, ಈಗ ಹೊರಡ್ತಿದ್ದೀವಿ. ನಮ್ಮ ಗಂಗಾ ನಿಮ್ಮ ಹತ್ರ ಏನೋ ಮಾತಾಡ್ಬೇಕಂತೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಇವರೇ, ನೀವೇನು ಇಲ್ಲಿ ನಿಂತ್ಕೊಂಡು ನೋಡ್ತಿದ್ದೀರಾ? ನಡೀರಿ, ಅವರಿಬ್ರು ಏನೋ ಮಾತಾಡ್ಕೋಬೇಕಂತೆ.
ಸರಿ ನಡೀರಿ, ಅವರಿಬ್ರೇ ಏನೋ ಮಾತಾಡ್ಬೇಕು ಅಂತಿದ್ದಾರೆ, ನಾವು ಆ ಕಡೆಗೆ ಹೋಗೋಣ, ಆಯ್ತಾ?
ಏನ್ ಗಂಗಾ ಅವರೇ, ಏನೋ ಮಾತಾಡಬೇಕು ಅಂತ ಹೇಳಿದ್ರಂತೆ, ಏನು ವಿಷಯ ಹೇಳಿ.
ಅದು thank you so much ಕಣ್ರಿ, ನನ್ನ ಜೀವ ಕಾಪಾಡಿದ್ದಕ್ಕೆ. ನನಗೆ ಒಂದು ಕ್ಷಣ ಗಾಬರಿ ಆಗೋಯ್ತು ಕಣ್ರಿ, ಏನಾಗುತ್ತೋ ಏನೋ ಅಂತ. ಆದರೆ ನೀವು ದೇವ್ರಂಗೆ ಬಂದು ನನ್ನ ಜೀವನ ಕಾಪಾಡ್ಬಿಟ್ಟಿ ಕಣ್ರಿ. ನಂಗೆ ತುಂಬ ಖುಷಿ ಆಗ್ತಿದೆ. ಅಂದಂಗೆ ನಿಮ್ದು ಯಾವ ಊರು ಅಂತ ಹೇಳಲೇ ಇಲ್ಲ.
ಓ ಹೌದಾ? ಹಾಗಾದ್ರೆ ಫಸ್ಟು ನಿಮ್ಮೂರು ಯಾವುದು ಅಂತ ಹೇಳ್ರಿ, ಆಮೇಲೆ ನಾನು ನಮ್ಮೂರು ಯಾವುದು ಅಂತ ಹೇಳ್ತೀನಿ.
ನಮ್ದು ಚಿಕ್ಕಮಗಳೂರು ಕಣ್ರಿ, ನಿಮ್ದು?
ನಮ್ಮದು ಕಡೂರು ಕಣ್ರಿ.
ಓ, ನಮ್ಮೂರ ಹತ್ರನೇ.
ಹಂಗ್ ಕಣ್ರಿ, ನಿಮ್ಮೂರ ಹತ್ರನೇ. ಹಿಂಗೋ ಹಂಗೋ ಹಿಂಗೋ ಹಿಂಗೋ ಫ್ರೆಂಡ್ಸ್ ಆದಂಗೆ ಆಯ್ತು ಬಿಡ್ರಿ. ಅಂದಂಗೆ ನಿಮ್ಮ ಫೋನ್ ನಂಬರ್ ಕೊಡ್ತೀರಾ?
ಹೋ ಹೋ, ಮಾತಾಡಿದ ತಕ್ಷಣ ಫೋನ್ ನಂಬರ್ ಬೇಕಾ? ಅಂದಂಗೆ ನಮ್ಮೂರಿಗೆ ಬಂದ್ರೆ ಮೀಟ್ ಆಗಿ, ಆಯ್ತಾ?
ಸರಿ ಆಯಿತು ಕಣ್ರಿ. ಅಂದಂಗೆ ನಿಮ್ಮ ನಂಬರ್ ಕೊಡ್ತೀರಾ?
ಹ್ಞೂ ಕಣ್ರಿ, ಬರ್ಕೊಳ್ರಿ, 960089.
ನನಗೆ ನಿಮ್ಮ ಜೊತೆ ಮಾತಾಡ್ತಿದ್ರೆ ಮಾತಾಡ್ತಾನೇ ಇರ್ಬೇಕನ್ಸುತ್ತೆ. ನಿಮ್ಮ ನಂಬರ್ ಇದೆಯಲ್ಲ, ಹೇಗೋ ಸಿಗೋಣ ಆಯಿತಾ? ನಿಮ್ಮ ಹತ್ರ ಏನೋ ಒಂದು ವಿಷಯ ಮಾತಾಡಬೇಕು, ಆದರೆ ನೆಕ್ಸ್ಟ್ ಮೀಟ್ ಆದಾಗ ಹೇಳ್ತೀನಿ ಆಯಿತಾ? ಬಾಯ್.
ಸರಿ ರೀ, ಬಾಯ್ ಬಾಯ್ ಬಾಯ್.